ಗುರುಗಳಿಗೆ, ಹಿರಿಯರಿಗೆ, ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೊಸ ವರ್ಷ ಮತ್ತು ಸಂಕ್ರಮಣದ ಶುಭಾಶಯಗಳನ್ನ ತಿಳಿಸ್ತಾ ಎಲ್ಲರೂ ಆಯುರಾರೋಗ್ಯ ನೀಡಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ. ನಾನು ಕೆ ಎಸ್ ನಾಗರಾಜ್, ಎಸ್ ಡಿ ಟಿ ಹೈಸ್ಕೂಲ್ನ ಹಳೆಯ ವಿದ್ಯಾರ್ಥಿ, ನೈಂಟಿ ಫೈವ್ ಬ್ಯಾಚ್. ಶ್ರೀಮಠ ಮತ್ತು ಹೈಸ್ಕೂಲ್ನ ಸಿಬ್ಬಂದಿಯವರು ಎಲ್ಲ ಹಳೆಯ ವಿದ್ಯಾರ್ಥಿಗಳು ಒಂದೇ ಕಡೆ ಸೇರುವುದಕ್ಕೆ ಒಂದು ವಾಟ್ಸಪ್ ಗ್ರೂಪ್ನ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಈ ಗ್ರೂಪು ತುಂಬ ಹಳೆಯ ಸ್ನೇಹಿತರದು, ಅಂದರೆ I think ನಾಲ್ಕು ದಶಕಗಳು, ನಲವತ್ತು ವರ್ಷಗಳ ಹಿಂದಿನ ಒಂದು ವಿದ್ಯಾರ್ಥಿಗಳು ಕೂಡ ಅದರಲ್ಲಿ ಸೇರಿಕೊಂಡಿದ್ದಾರೆ. ಅವರವರು ಎಲ್ಲೆಲ್ಲಿದ್ದಾರೆ, ಏನು ಹೇಗೆ ಅಂತ ಮಾಹಿತಿಗಳನ್ನ ಈಗ ನೀಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಎಲ್ಲ ನೀಡ್ತಾ ಇದ್ದಾರೆ. ತುಂಬ ಒಳ್ಳೆಯ ವೇದಿಕೆ ಆಗಿದೆ ಈ ಸಂಘ. ನಾವು ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘ ಮಾಡಿದ್ವಿ. ಆ ಸಂಘಕ್ಕೆ ಎಲ್ಲರೂ ಸಂಘದ ಅಡಿಯಲ್ಲಿ ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಆಯಾ ಹೈಸ್ಕೂಲು ಮತ್ತು ಕಾಲೇಜು ಎಲ್ಲ ಎಲ್ಲ ವಿದ್ಯಾರ್ಥಿಗಳನ್ನು ಒಂದೇ ವೇದಿಕೆಯಲ್ಲಿ ಸೇರಿಸುವಂಥ ಕೆಲಸನ ಮಾಡ್ತಾಯಿದ್ವಿ. ಅದಕ್ಕೆ ಶಿಕ್ಷಣ ಸಂಸ್ಥೆಯವರು ತುಂಬ ಜವಾಬ್ದಾರಿಯುತವಾಗಿ ಎರಡು ಗ್ರೂಪ್ಗಳನ್ನು ಮಾಡಿದ್ದಾರೆ. ಎರಡೂ ಗ್ರೂಪ್ಗಳಲ್ಲೂ ಕೂಡ ಎಲ್ಲರೂ ಅವರವರ ಅವರವರ ಮಾಹಿತಿಗಳನ್ನು ಶೇರ್ ಮಾಡ್ಕೊತಾ ಇದ್ದಾರೆ. ಮಾಡಿದವರಿಗೆ ಧನ್ಯವಾದಗಳು. ಇನ್ನೂ ಮಾಡ್ಕೋಬೇಕಾದವರು ಬೇಗ ಬೇಗ ಮಾಡಿಕೊಳ್ಳಿ. ಅವ್ರ ಹೆಸರು, ಊರು, ಬ್ಯಾಚು, ಅವ್ರ ಮೊಬೈಲ್ ನಂಬರು, ಅವ್ರದ್ದೊಂದು ಒಳ್ಳೆಯ ಫೋಟೋ, ಇದೆಲ್ಲವೂ ರೆಕಾರ್ಡಿಗೆ ಹೋಗುತ್ತೆ, ಒಂದು ದಾಖಲೆ ಆಗುತ್ತೆ ಅಂತ ನಮ್ಮ ಉದ್ದೇಶ. ಮತ್ತು ನಾವು ಹಳೆಯ ವಿದ್ಯಾರ್ಥಿಗಳ ಸಂಘ ಮಾಡಿರೋದು ವಿದ್ಯಾರ್ಥಿಗಳ ಕಷ್ಟ ಸುಖಕ್ಕೆ ಮತ್ತು ಹಳೆ ವಿದ್ಯಾರ್ಥಿಗಳು ಕುಟುಂಬದವರಿಗೆ ಏನಾದರೂ ಆರೋಗ್ಯ, ಶಿಕ್ಷಣದ ಬಗ್ಗೆ ಸಹಕಾರ ಬೇಕಿದ್ದರೆ ಸಂಘದಿಂದ ಮಾಡೋಣ ಅಂತ ಹಳೆ ವರ್ಷ ಕಳೆದ ವರ್ಷ ನಾವು ಅದನ್ನು ಲೋಕಾರ್ಪಣೆ ಮಾಡಿ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ತಾವು ಸಹಕರಿಸಿ ಅಂತ ವಿನಂತಿ ಮಾಡ್ಕೊತೀವಿ. ಎಲ್ಲರೂ ನಾವು ಸಂಘಟಿತರಾಗೋದು ತುಂಬ ಅವಶ್ಯ ಇದೆ. ಆಮೇಲೆ ಈಗ ಇತ್ತೀಚೆಗೆ ನಿಮಗೆಲ್ಲ ಈ ಗ್ರೂಪ್ಗಳು ಮಾಡಿರೋದು ಉದ್ದೇಶ ಹದಿನೈದು ರೂಮ್ಗಳನ್ನ, ಅಂದರೆ ಹೈಸ್ಕೂಲು ಮತ್ತು ಕಾಲೇಜಿಗೆ ಸಂಬಂಧಪಟ್ಟಂಗೆ ಹದಿನೈದು ರೂಮ್ಗಳನ್ನು ಹೊಸದಾಗಿ ಕಟ್ಟಿಸಿ ಅವಳ ಲೋಕಾರ್ಪಣೆಗೆ ಸಿದ್ಧಗೊಂಡು ನಿಂತಿದೆ. ಇನ್ನೇನು ಶಾರ್ಟ್ಲಿ ಉದ್ಘಾಟನೆ ಆಗುತ್ತೆ. ಆ ವಿಷಯಕ್ಕೋಸ್ಕರ ಈ ಗ್ರೂಪುಗಳಲ್ಲಿ ಯಾರೂ ಗುಡ್ ಮಾರ್ನಿಂಗು, ಗುಡ್ ನೈಟು, ಅನಾವಶ್ಯಕವಾದದ್ದು, ರಾಜಕಾರಣ, ಧರ್ಮ, ಜಾತಿ ಯಾವುದನ್ನೂ ಕೂಡ ಪೋಸ್ಟ್ ಮಾಡಬೇಡಿ ದಯಮಾಡಿ.
ಪರ್ಟಿಕ್ಯುಲರ್ಲಿ ಕಣ್ ಖಡಾಖಂಡಿತವಾಗಿ ಶಾಲೆ ನಿಮ್ಮ ಬಗ್ಗೆ, ಹೈಸ್ಕೂಲ್ ಬಗ್ಗೆ, ಟೀಚರ್ಸ್ಗಳ ಬಗ್ಗೆ, ನಿಮ್ಮದು ಯಾವುದಾದ್ರೂ ಹಳೆಯ ಫೋಟೋಗಳಿದ್ದರೆ, ಹಳೆಯ ವಿಡಿಯೋಗಳಿದ್ದರೆ, ಅಂಧಕಾಲದಲ್ಲಿ ಅಂದರೆ ನೈಂಟೀಸ್ ಏಯ್ಟೀಸಲ್ಲಿ ಸೆವೆಂಟೀಸಲ್ಲಿ ನೀವು ಸೆವೆಂಟಿ ನೈನ್ ಏಯ್ಟಿಯಲ್ಲಿ ಓದೋರು ಯಾರೋ ಒಬ್ಬರು ಇದು ವಾಟ್ಸಪ್ ಗ್ರೂಪಲ್ಲಿದ್ದಾರೆ. ಈಗ ನಿಮ್ಗೆ ಹೇಳ್ಬೇಕಂದ್ರೆ ಬಸವರಾಜ್ ಕಟ್ಟಿಮನಿ ಅಂತವರು, ಶಿವಕುಮಾರ್ ಕಟ್ಟಿಮನಿ ಅಂತವರು, ಬಸವರಾಜ್ ಪಟ್ಟಣಶೆಟ್ಟಿ ಅಂತವರು, ಸುಮಾರು ಜನ ಅಲ್ಲಿ ಹಳೆ ವಿದ್ಯಾರ್ಥಿಗಳು ಇದ್ದಾರೆ, ಇನ್ನು ಬರ್ತಾರೆ. ಇನ್ನು ಎಲ್ಲರನ್ನೂ ಸೇರಿಸೋ ಕಾರ್ಯಕ್ರಮ ಮಾಡೋಣ. ಅಲ್ಲಿ ಕಲ್ತಿರೋರೇ ಅಲ್ಲೇ ಮೇಷ್ಟ್ರುಗಳಾಗಿರೋದು. ಆಮೇಲೆ ಇಲ್ಲಿ ಕಲ್ತಿರ್ತಕ್ಕಂಥವ್ರು ಭಾಳ ಜಡ್ಜ್ಗಳಾಗಿದ್ದಾರೆ, ಡಿ ವೈ ಎಸ್ ಪಿಗಳಾಗಿದ್ದಾರೆ, ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದಾರೆ, ಸರ್ಕಾರಿ ಇಲಾಖೆಗಳಲ್ಲಿದ್ದಾರೆ, ಸುಮಾರು ಕಡೆನೂ ಅವ್ರವ್ರು ಇದ್ದಾರೆ. ಅದನ್ನು ಎಲ್ಲರೂ ಒಂದು ಕಡೆ ಸೇರಿಕೊಂಡು ಒಂದು ಸಂಸ್ಥೆಗೆ ಅನುಕೂಲ ಆಗುವಂಥದ್ದನ್ನು ನಾವು ಏನೇನು ಮಾಡಬೇಕು ಅಂತ ದಯಮಾಡಿ ಎಲ್ಲರೂ ಸೇರಿ ಮಾಡೋಣ. ನಿಮ್ಮೆಲ್ಲರ ಸಹಕಾರ ನಮಗೆ ತುಂಬ ಅವಶ್ಯ. ಅಂದರೆ ಬರೀ ಇದು ವಿದ್ಯಾರ್ಥಿಗಳೆಲ್ಲರೂ ಸೇರಿ ಮಾಡುವಂಥದ್ದು ಮತ್ತು ಇದಕ್ಕೆ ಶಿಕ್ಷಕರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಅದು ತುಂಬ ಅದ್ಭುತವಾಗಿ ನಮಗೆ ಬೆಂಬಲ ಸಿಗ್ತಾ ಇರೋದು. ಅವರಿಗೆ ನಾವು ಸಹಕಾರ ಮಾಡೋಣ. ನಮ್ಮ ಕಡೆಯಿಂದ ಏನಾಗುತ್ತೆ, ನಮ್ಮ ಬ್ಯಾಚ್ನವ್ರ ಕಡೆಯಿಂದ ಏನಾಗುತ್ತೆ, ಇಲ್ಲಿ ಆ ಬ್ಯಾಚು ಈ ಬ್ಯಾಚು ಅನ್ನೋದು ಏನೂ ಇಲ್ಲ, ಒಂದೇ. ಎಲ್ಲ ನಾವು ಹಳೆ ವಿದ್ಯಾರ್ಥಿಗಳೆಲ್ಲರೂ ಒಂದೇ. ಯಾವುದೇ ಬ್ಯಾಚ್ ಇರಲಿ, ಯಾಕೆ ಬ್ಯಾಚ್ನ ನಾವು ಕೇಳ್ತಾ ಇದ್ದೀವಿ ಅಂದರೆ ಇಲ್ಲಿ ಭೇದ ಭಾವ ಮಾಡೋಕ್ಕಲ್ಲ. ಆ ಬ್ಯಾಚ್ನ ವಿದ್ಯಾರ್ಥಿಗಳು ಅವರೆಲ್ಲರಿಗೂ ಪರಿಚಯ ಆಗ್ತಾರೆ ಅಂತ ನಾವು ಬ್ಯಾಚ್ ವೈಸ್ ಒಂದೊಂದು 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 ಗ್ರೂಪ್ ಟ್ರೂಪ್ ಮಾಡಿದರೆ, ಅಂದರೆ ಲಿಸ್ಟ್ ಮಾಡಿದರೆ ನಿಮಗೆ ನಿಮ್ಮ ಸ್ನೇಹಿತರು ಸಿಗ್ತಾರೆ, ನಿಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲ ಜೊತೆ ಓದಿದವರು ಸಿಗ್ತಾರೆ. ಇದಾರೋ ಇಲ್ಲೋ, ಕೆಲವರು ಎಷ್ಟೋ ಜನ ತೀರಿದ್ದಾರೆ, ಎಷ್ಟೋ ಜನ ಮೇಷ್ಟ್ರುಗಳು ತೀರಿದ್ದಾರೆ, ಅವ್ರದ್ದೆಲ್ಲರದ್ದು ಪಟ್ಟಿ ನಮ್ಮ ಕಡೆ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲವನ್ನು ಇದನ್ನು ಮಾಡೋಣ. ಈಗ ಇತ್ತೀಚೆಗೆ ನಾವು ಕಳೆದ ವರ್ಷ ಒಂದು ಗುರುವಂದನೆ ಕಾರ್ಯಕ್ರಮ ಮಾಡಿ ತುಂಬ ಯಶಸ್ವಿಯಾದಂಥ ಕಾರ್ಯಕ್ರಮ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಸರ್ ಕರ್ಕೊಂಡು ಬಂದಿದ್ವಿ, ಶ್ರೀಗಳಿದ್ದರು. ಒಂದು ಇಡೀ ದಿವಸದ ಕಾರ್ಯಕ್ರಮ ಮಾಡಿ ಎಲ್ಲ ಗುರುಗಳನ್ನು ಕರೆದು ಅವರ ಆಶೀರ್ವಾದ ತೊಗೊಂಡಿದ್ವಿ. ಅದರದ್ದು ಕೆಲವೆಲ್ಲ ವಿಡಿಯೋ ತುಣುಕುಗಳು ಮತ್ತು ಫೋಟೋಸ್ ಎಲ್ಲ ಇದ್ದಾವೆ ಗ್ರೂಪಲ್ಲಿ, ಅವನ್ನೆಲ್ಲ ಶೇರ್ ಮಾಡ್ತೀವಿ. ಅಂಥವು ನಿಮ್ಮ ನೀವು ಮಾಡಿದ್ದು, ನಿಮ್ಮ ನಿಮ್ಮ ಕಡೆ ಇರ್ತಕ್ಕಂಥದ್ದು, ನಿಮ್ಮ ಹಳೆ ಪೆಟ್ಟಿಗೆಯಲ್ಲಿ ಟ್ರಂಕು ಸ ಬಾಸ್ಕೆಟು ಅವೆಲ್ಲ ಬಿದ್ದಿರೋಲ್ಲ ಫೋಟೋ ಇದೆಯಲ್ಲ, ಅವನ್ನೆಲ್ಲ ಎತ್ತಿ ನೀವು ಗ್ರೂಪಿಗೆ ಹಾಕಿ, ನೀವು ಹೀಗಿದ್ರಿ, ನಾವು ಹೀಗಿದ್ವಿ, ನಮ್ಮ ಸ್ನೇಹಿತರು ಹೀಗಿದ್ದರು, ಮೇಷ್ಟ್ರು ಹೀಗಿದ್ದರು. ಕೆಲವರೆಲ್ಲ ಹಿಂದೆ ಘಟಪ್ರಭಾ ಹೈಸ್ಕೂಲ್ನ ವಿದ್ಯಾರ್ಥಿಗಳಾಗಲಿ ಮತ್ತು ನಮ್ಮ ಕನ್ನಡ ಸ್ಕೂಲ್ ವಿದ್ಯಾರ್ಥಿಗಳೂ ಆಗಲಿ, ಅವರೆಲ್ಲ ಹಿಂದೆ ನಾಟಕ ಮಾಡಿದ್ದು, ಟೂರ್ಗೆ ಹೋಗಿದ್ದು, ಎಲ್ಲೆಲ್ಲೂ ಕೆಲವೆಲ್ಲ ಫೋಟೋಗಳಿದ್ದಾವೆ. ಅವನ್ನೆಲ್ಲ ನಾವು ಹೋದ ಸಲ ಬುಕ್ ಮಾಡಿದಾಗ ಪ್ರಿಂಟ್ ಮಾಡಿದ್ದೀವಿ. ಈಗಲೂ ಕೂಡ ಕೆಲವ್ರ ಕಡೆ ಇದ್ದಾವೆ. ಅವನ್ನ ಹಾಕಿ ಚೆನ್ನಾಗಿ ಒಂದು ಫೋಟೋ ಹೊಡೆದು ನೀಟಾಗಿ ಗ್ರೂಪಿಗೆ ಹಾಕಿ, ಅದು ಯಾವ ವರ್ಷದ್ದು, ಯಾವ ಇಯರ್ದು, ಅದರಲ್ಲಿ ಯಾರ್ಯಾರು ಇದ್ದಾರೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ ಎಲ್ರಿಗೂ. ಆ ಥರದ್ದಾಗಲಿ. ಆಮೇಲೆ ಪ್ರಮುಖವಾಗಿ ಮುಂದೆ ಬರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವೇನು ಮಾಡಬೇಕು, ನಾವು ಶಿಕ್ಷಣ ಸಂಸ್ಥೆಗೆ ಏನು ಮಾಡೋಕ್ಕೆ ಸಾಧ್ಯ ಇದೆ. ಆಮೇಲೆ ಗುರುಗಳಿಗೆ, ಶ್ರೀಮಠಕ್ಕೆ ನಾವು ಹೇಗೆ ಸಾಥ್ ಕೊಡ್ಬೋದು. ಇಲ್ಲಿ ಬರೀ ದುಡ್ಡು ಕಾಸು ಅಷ್ಟೇ ಅಲ್ಲ, ನಾವು ಫಿಸಿಕಲ್ಲಿ ಅವ್ರಿಗೆ ಸಹಕಾರ ಮಾಡಬೇಕಾಗತ್ತೆ. ನಮ್ಮ ಹಳೆಯ ವಿದ್ಯಾರ್ಥಿಗಳು, ನಮ್ಮ ಬ್ಯಾಚ್ಮೇಟ್ಸ್ಗಳು, ನಮ್ಮ ಸ್ನೇಹಿತರು ಸಮಾನ ಮನಸ್ಕರು ಅಂತೀವಿ ನಾವು. ಯಾರಿಗೆ ಖುಷಿ ಇದೆ, ಯಾರಿಗೂ ಒತ್ತಾಯ ಆಮೇಲೆ ಬರಲೇಬೇಕಂತ ಅನ್ನೋದು ಏನಿಲ್ಲ. ಬಟ್ ಬಂದು ಮಾಡಿದರೆ ಒಂದು ಶಿಕ್ಷಣ ಸೇವೆ ಆಗುತ್ತೆ. ಎಲ್ಲರೂ ಬ್ಯುಸಿ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತಾರೆ, ಆದರೂ ಒಂದು ಒಂದು ದಿವಸದ ಕಾರ್ಯಕ್ರಮ, ಎಲ್ಲರೂ ಬನ್ನಿ, ನಿಮ್ಮ ಸ್ನೇಹಿತರು ಕರ್ಕೊಂಬನ್ನಿ. ಆಮೇಲೆ ಅದಕ್ಕಿಂತ ಮುಂಚೆ ಅಲ್ಲೇ ಲೋಕಲ್ ಇರೋರು, ಸುತ್ತಮುತ್ತ ಇರೋರು, ಸಂಬಂಧಪಟ್ಟವರು, ಸಮಯ ಇರೋರು. ಕೆಲವರು ಚೆನ್ನೈಯಿಂದ ಒಬ್ಬರು ಸ್ಟೂಡೆಂಟ್ ಫೋನ್ ಮಾಡಿದ್ರು ನನಗೆ, ನನ್ನ ನಂಬರ್ ಅವ್ರ ಕಡೆ ಇರೋದ್ರಿಂದ ಫೋನ್ ಮಾಡಿದ್ರು. ಇಲ್ಲ ಸರ್, ನಾನು ಸ್ಕೂಲ್ಗೆ ಒಂದು ಲೈಬ್ರರಿಗೆ ಬುಕ್ಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ಏನು ಮಾಡ್ಬೇಕು ಹೇಳಿ ಮತ್ತು ಸ್ಕೂಲಿಂದನೂ ಮಾತಾಡಿ ಅಂತಂದರು. ಇನ್ನೊಬ್ರು ಯಾರೋ, ಇಲ್ಲ ಮಕ್ಕಳಿಗೆ ನಾವು ಫೀಸ್ದು ಇದನ್ನೇನು ಮಾಡೋಕ್ಕೆ ಅನುಕೂಲ ಇದೆಯಾ ಅಂದರೆ ಆ ಥರ ಎಲ್ಲ ಅವರವರವರ ಮನಸ್ಥಿತಿಗಳಲ್ಲಿ ಬರ್ತಾ ಇದೆ. ನಾವು ಕಲಿತ ಶಾಲೆಗೆ, ನಾವು ಓದಿದ ಶಾಲೆಗೆ ನಾವೇನಾದರೂ ಒಂದು ಮಾಡೋಣ, ನೆನಪಿರುವಂಥದ್ದು ಮಾಡೋಣ ಅಂತ ಎಲ್ರಿಗೂ ಮನಸ್ಸಿಚ್ಛೆ ಇರುತ್ತೆ. ಆದರೆ ಪ್ಲ್ಯಾಟ್ಫಾರ್ಮ್ ಬೇಕು. ಪ್ಲ್ಯಾಟ್ಫಾರ್ಮ್ ಈಗ ಇದೆ. ಪ್ಲ್ಯಾಟ್ಫಾರ್ಮನ್ನ ನಮ್ಮ ಮಠಪತಿ ಸರು, ಉಪ್ಪಾರ್ ಸರು, ಕರಿಗಾರ್ ಸರು, ಇಡೀ ಸ್ಕೂಲ್ ಸಿಬ್ಬಂದಿ, ರಾಯರ್ ಸರು, ಶ್ರೀಮಠದ ಜಗ ಗುರುಗಳು ಎಲ್ಲರೂ ಖುಷಿಯಿಂದ ಗ್ರೂಪ್ ಮಾಡಿದ್ದಾರೆ. ಆ ಗ್ರೂಪ್ ಇದೆ ಅಲ್ರಿ, ಅಲ್ಲಿ ಎಲ್ಲರೂ ಸೇರ್ತಾ ಇರೋದೇ ತುಂಬ ಖುಷಿಯಾದ ವಿಷಯ. ಎಲ್ಲವನ್ನೂ ಹಂಚ್ಕೊಳ್ಳಿ. ನೀವು ಅನಾವಶ್ಯಕ ಯಾರೂ ಅದರಲ್ಲಿ ಹಾಕಬೇಡಿ, ದಯಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊತೇವೆ. ಯಾರೂ ಕೂಡ ಅಲ್ಲಿ ವಿಚಿತ್ರವಾದಂಥ ಸಂದೇಶಗಳು ಬೇಡ, ಅನ್ನೆಸೆಸರಿ ಸಂದೇಶಗಳು ಬೇಡ. ಅದಕ್ಕೆ ದಯಮಾಡಿ ನಾವು ಈ ಗ್ರೂಪ್ನ ಆ್ಯಕ್ಟಿವ್ ಮಾಡೋಣ ಮತ್ತು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಳ್ಳೋಣ. ಅದಕ್ಕೊಂದು ದಿವಸ ಟೈಮ್ ಫಿಕ್ಸ್ ಮಾಡ್ತಾರೆ, ಅಂದರೆ ಫಿಕ್ಸ್ ಆಲ್ರೆಡಿ ಮಾಡಿದ್ದಾರೆ ಮೂವತ್ತೊಂದಕ್ಕಂತ, ಅದನ್ನು ಹೇಳ್ತಾರೆ, ಇನ್ನೆರಡು ದಿವಸದಲ್ಲಿ ಹೇಳ್ತಾರೆ ಏನು ಅಂತ ಅಂತ. ದಯಮಾಡಿ ತಾವೆಲ್ಲರೂ ಪ್ರೋಯಾಕ್ಟಿವ್ ಆಗಿ ಭಾಗವಹಿಸಿ ಅಂತ ನನ್ನ ವಿನಂತಿ. ನಮಸ್ಕಾರ.